ನೋಡ್ರಿ ನನ್ನ ಟಾಯ್ಲೆಟ್ ಹಣಿ ಬಾರ ಹೆಂಗಾಗಿದೆ. ಮಗ್ಲ ಕುರಿ ತರಬಿದ್ದಾರೆ.
Is brought to you by OpenPhone.
ಇದು Siddharudha ಹಚ್ಚೋಪ.
Create business phone numbers for you and your team that work through an app.
Siddharudha ಸ್ವಾಮಿ ನಿನ್ನ ಗದ್ದುಗೆಗೆ ಬಂದೆವು, ತಂದೆ ನಿನ್ನ ಮುಂದೆ ಅಡ್ಡ ಬಿದ್ದು ಕಾಯೋ ಎಂದೆವು. ಸಿದ್ಧಾರೂಢ ಸ್ವಾಮಿ ನಿನ್ನ ಗದ್ದುಗೆಯ ಮುಂದೆ ನಾವು ಅಡ್ಡ ಬಿದ್ದೆವು, ನಿನಗೆ ಶರಣು ಬಂದೆವು. ಅಡ್ಡ ಬಿದ್ದೆವು, ನಿನಗೆ ಶರಣು ಬಂದೆವು. ಸೋಮವಾರ ದಿವಸ ನಿನ್ನ ಪಲ್ಲಕ್ಕಿ ಏರುವಾಗ ಹಣ್ಣು ಕಾಯಿ ಕರ್ಪೂರವ ಹಿಡಿದು ಬಂದೆವು.
ಹಾಯ್ ಮಾಡ,
ಹಾ.
ಹಾಯ್ ಮಾಡಿ ಹಿಂಗ, ಹಾಯ್ ಮಾಡಿ ಹಿಂಗ, ಹಿಂಗ ಮಾಡಿ ಹಿಂಗ.
ಹಿಂಗ ಹಿಂಗ ಮಾಡು.
ಹಾಯ್ ಫ್ರೆಂಡ್ಸ್, ಇದು ಅಜ್ಜನಿಗೆ ಅಂದ್ರೆ ಮೂರ್ತಿ ಐತಲ್ವ, ಗದ್ಗಿ ಮೇಲೆ ಮೂರ್ತಿ ಅಂದರೆ ರೇವಯ್ಯ ಅಜ್ಜನವರ ಮೂರ್ತಿ ಇದೆಯಲ್ವಾ, ಆ ಮೂರ್ತಿಗೆ ಮೂರ್ತಿಗೆ ಹಾಕಲಿಕ್ಕೆ ತಂದಿದ್ದಾರೆ. ಇದಕ್ಕೆ ಇದಕ್ಕೆ ನಾವು ಮಡಿ ಅಂತೀವಿ, ನೀವು ಏನು ಶಾಲ್ ಅಂತೀರೋ ಏನು ಮಡಿ ಅಂತೀರೋ ಗೊತ್ತಿಲ್ಲ. ನೋಡು, ಚೆನ್ನಾಗಿದೆ. ಇದು ಎರಡೂ ಕಡೆ ಹಿಂಗೆ ಬರುತ್ತೆ ರೀ. ದ ಎರಡು ಕಡೆ ಸೆರಗು ಬರುತ್ತೆ ನೋಡ್ರಿ. ಯಾರಿಗೆಲ್ಲ ಈ ಮಡಿ ಇಷ್ಟ ಆಯಿತು, ಈ ಕಲರ್ ಯಾರಿಗಿಷ್ಟ ಕಮೆಂಟ್ ಮಾಡಿ. ನಾಳೆ ಅಜ್ಜನಿಗೆ ತೊಡಿಸಿ ಕಿರೀಟ ಹಾಕಿ ಹೂವು ಹಾಕಿ ನೋಡಿ, ಇಲ್ಲಿ ಹೂವು ತಂದಿದ್ದಾರೆ. ಇವನ್ನೆಲ್ಲ ಮಾಲೆ ಮಾಡಬೇಕು. ಅದಕ್ಕೂ ಗುಲಾಬಿ ಹೂವು, ಇದು ಸೇವಂತಿಗೆ ಹೂವು. ಸಾಯಂಕಾಲ ಬರ್ತಾರೆ ಅವ್ವರು, ತಾಯಂದಿರು ಮಾಲೆ ಮಾಡ್ತಾರೆ. ನೋಡೋಣ, ತೋರಿಸ್ತೀನಿ. ನಾಳೆ ಬರ್ರಿ ಸೋಮವಾರ ಎಲ್ಲರೂ ಜಾತ್ರೆಗೆ.
ಹಾ, ಕುಡ.
ಹೆಸರೇನು?
ಗಡ್ಡಪ್ಪ ಚಕ್ಡಿ.
ಗದ್ದೆ
ಗಡ್ಡಪ್ಪ ಚಕ್ಡಿ.
ಗಡ್ಯಪ್ಪ.
ಹ್ಮ್ ಗಡ್ಡಪ್ಪ ಚಕ್ಡಿ.
ಇಲ್ಲ, ಹಾಕಪ್ಪ.
ಹೆಸರು ಬರೀಪ್ಪ.
ಬರ್ತೈತೆ.
ಬರಿಬೇಕು ಇನ್ನ.
ಶಂಕರಪ್ಪ ಬಿ ನಾಗರಾಳ್.
ಶಂಕರಪ್ಪ
ಬಿ.
ಬಿ ನಾಗರಾಳ.
ಆ ಹುಡುಗರ ಕಡೆ ಹಚ್ಚ ಬೇಡ ಅಂತ ಹೇಳ ಹೋಗಿ.
ಬ್ಯಾಡ ಅಂತೀನಿ, ಆರ್ತಿಡ ರೊಕ್ಕ.
ಹಾ, ಹೇಳ್ಬೇಕು, ಕೇಳೋದಿಲ್ಲ ಪಾಪ ಅವ.
ಯಾರು ಮಾತು ಕೇಳಂಗಿಲ್ಲ ಯಾರು.
ಹೇಳಂಗಿಲ್ಲ.
ಚಂದ ಕಾಣತದ ಸಂಜಿಂದಾಗ ಕಲರ್ ಮಸ್ತ್ ಬರ್ತದ ನೋಡು. ಒಳ್ಳೆ ನಿಚ್ಚಳು ಬರ್ತೈತಿ,
ಹಾ.
ಸ್ವಚ್ಛ ಬರ್ತೈತೆ ಒಳ್ಳೆ.
ಅವ ಆ ಮುತ್ಯಾನ ಮಾಡ್ಕೊರಿ ಅಲ್ಲಿ, ಆ ಆ ಹನುಮಂತ ಮುತ್ಯಾನ ಬೇ ಅದು.
ಹಾಕೋತಿಲ್ಲ.
ವಿಡಿಯೋ ಮಾಡತ್ತ ನಿಂದ ಏನಾರು ಹೇಳ, ಏನ್ ಹೇಳ್ತಿ?
ಏನ್ ಹೇಳಿ?
ನಮ್ಮ ಜಾತ್ರೆಗೆ ಬರ್ರಿ ನಿನಗೆ
ಬರ್ರಿ.
ಈ ಮುತ್ಯ ಮಾಡ್ಕೊರಿ.
ಎಲ್ಲ ಮುತ್ಯ ಮಾಡ್ಕೊ.
ಅಲ್ರಿ ರೀ ಅವ್ವ, ಏನು ಆರಾಮ ರೀ?
ಆರಾಮದಿ ಅಜ್ಜ? ಆರಾಮದಿ ಇಲ್ಲಿ? ಹಾಂ,
ನೀವು ಆರಾಮಿದ್ರೆ ನಾವು ಆರಾಮಿದ್ದಂಗೆ.
ಆರಾಮದೀನಿ. ನನಗೇನಾಗೈತಿ? ನಾನು ನೋಡ್ರೆ ಗೊತ್ತಾಗಲ್ಲ ಬಾಡಿ ಹೆಚ್ಚಾಗೈತೆ ಈಗ.
ಬಾಡಿ ಎತ್ತಾಗೈತಿ
ನಮ್ಮ ಬಾಡಿ ಹೋಗತ್ರಿ, ನಮ್ಮ ಬಾಡಿ ಕಮ್ಮಿ ಆಗದ
ಆ ನಿಮ್ದು ಹೋತು ನಮ್ದು ಹೆಚ್ಚಾಕತ್ತೀನ. ಮತ್ತು ಆಕಾಶದ ಅಂಶ ಈ ಇದ್ರೊಳಗೆ ಕೂಡ್ತಂದ್ರೆ ಮತ್ತು ಪ್ರಸಾರಣ ಆಕೈತಿ, ಹಿಗ್ಗತೈತಿ ಅದ.
ಅಲ್ಲಿ ನೀವು. ಆತು. ಹಾಂ ಹಾಂ ಹಾಂ, ಆರಾಮ ರೀ.
ಹ್ಞೂ ಯಪ್ಪ, ಆರಾಮದೀವಿ.
ನಿಮ್ಗೆ ಇದು ಆಕಾರ ಮಾಡ್ಕೊತೇನ್ರಿ
ಹ್ಮ್
ಹ್ಞೂ
ಇದನ್ನು? ಯಾಕ್ರಿ ಇದು ಆಕಾರ ತೋರಿಸ್ಕೊತೀರಿ?
ಆ ಹಾಂ
ಅಲ್ಲ, ನಮ್ಮ ಮಳಿನ ಆಗೋಲ್ಲ.
ಬೇಡ್ಕೋರಿ, ಮಳೆ ಆಗವಲ್ತಾರ ಏನು ಹೇಳದ?
ಅಲ್ವಾ ಯವ್ವ, ಹೆಂಗೆ ಬೀಳ್ಕೊಡ್ರಿ?
ಆ ಹೆಂಗೆ ಬಡ್ಕೋತೀರಿ ಬಿಡ್.
ನಳ ನಳ
ಪೈಪ್ ಬೇಕಾ?
ಹಾ, ಈಗ ಇಲ್ಲಿ ತೊಗೊಂಬರ್ತಾರ.
ಇದಕ್ಕೆ ಈಗ ಇದ್ರ ಈಗ ನೀರು ಬಿಡೋದಕ್ಕೆ ತುಂಬಿಸಿಯಾ?
ನೀರ್ ತುಂಬಿಸಿನಿ, ತುಂಬಿ ಹರ್ದತ್ತದ. ಬೇಕಾದಂಗ ಬೆಳತಾನ, ಬೇಕಾದಂಗ ಅಡಿಗೆ ಮಾಡಿ.
ಬಡ ಬಡ
ಈಗ ಮತ್ತೆ ಅದಕ್ಕೆ ಅಡಿಗೆ ಮಾಡಕ್ಕೂ ಸಣ್ಣ ನಳ ಆಗಿತ್ತ, ದೊಡ್ಡ ನಳ ಹಾಕ್ಬಿಟ್ಟಿನಿ.
ಹಾಂ.
ಮನ ಜೋರ್ ಐತಿ.
ಹಕ್ಕಿ ಪುರ್ರನೆ ಹಾರಿದಂತೆ, ಮರದ ಮ್ಯಾಲಿನ ಹಕ್ಕಿ ಪುರ್ರನೆ ಹಾರಿದಂತೆ, ಇರ ಬಂದದ್ದೇನ ಈ ಕಾಯವ್ವ, ಇರ ಬಂದದ್ದೇನ ಈ ಕಾಯವ್ವ, ಇರವು ಬಂದದ್ದೇನ ಈ ಕಾಯವೆನು ತಲೆ, ಇರವು ಬಂದದ್ದೇನ ಈ ಕಾಯವೆನು ತಲೆ, ಸ್ಥಿರವೆಂದು ನಾನು ನಂಬಿದ್ದೇನವ್ವ, ಸ್ಥಿರವೆಂದು ನಾನು ನಂಬಿದ್ದೇನವ್ವ. ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಮಾನ್ಯ ಸದ್ಗುರುದೇವ ತನ್ನಂತೆ ಮಾಡಿಕೊಂಡ, ಇನ್ಯಾರ ಗೊಡವೆ ನಮಗೆ ನವ್ವ, ಇನ್ಯಾರ ಗೊಡವೆ ನಮಗೆ ನವ್ವ. ಒಂಬತ್ತ ತೂತಿನ ಕುಂಬಾರ ಗಡಿಗೆವ್ವ, ಒಂಬತ್ತ ತೂತಿನ ಕುಂಬಾರ ಗಡಿಗೆವ್ವ, ಅಂಬಲೆ ಕಾಸಿ ಹದ ಮಾಡುವ, ಅಂಬಲೆ ಕಾಸಿ ಹದ ಮಾಡುವ, ಅಂಬಲೆ ಕಾಸಿ ಹದ ಮಾಡಿ ಸಾಧುರಿಗೆ ಒಂಗೊಟ್ಟ ಗಡಗೆ ತೋಳ ಸಿದ್ಧ ಸಿದ್ಧಾರೂಢ. ಸಿಂಗಪ್ಪ ಜನಾಂಗ.
ಉಳ್ಳಾಗಡ್ಡಿ ಪ್ಯಾಕೆಟ್.
ಯಾಪ ಮಲ್ಲ ಯಾವ
ಗೌಡ, ಈ ಬಾಕಿ ನಾ ಗುಡಿಸ್ತೀನಿ ಮನಾಕ. ನಾ ಬ್ಯಾಡ, ನಾ ಗುಡಿಸ್ತೀನಿ.
ಯವ್ವ, ತುಡ್ಲೈತೆ. ಮುಗಿದು ಬೆಲ್ಲದ ಪೆಂಟ್ ಅದು ಇನ್ನೂ ಅದಾವ ಅದಾವ.
ನೀವು ಮುಚ್ಚ ಒಳಗೆ ಹೋಕ್ಕಿ.
ಹ್ಞೂ, ಏನು ಮಾಡಕತ್ತೀರವ್ವ?
ಇತ್ತ ನೋಡ್ರಿ.
ಹ್ಞೂ.
ಅಮ್ಮಾರ ನೋಡ್ರಿ.
ನನ್ನೇನು ನೋಡ್ಬೇಡ್ರಿ, ಫೋನ್ ನೋಡ್ರಿ ಅಷ್ಟ.
ಅಲ್ಲ, ನಿಮ್ಮನ್ನ ನೋಡಿದ್ರೆ ಫೋನ್ ಫೋನ್ ಯಾಕ ಅಂತ.
ಲೇ ಲೇ, ಈ ಪುಟ್ಟಿ ಯಾರು ತಂದಿಟ್ರು ಮರ ಇಲ್ಲಿ?
ಅದು ಇದನ್ನ ಬಂದ್ ಮಾಡ್ಲ, ಅದ್ರ ಕೆಲಸ ಆದಿಲ್ಲ.
ಪಾಪ ಬೈಕ್ ಪುಟ್ಟಿ
ಒಳಗಡೆ ಒಳಗೆ.
ಅದು ಮಿಕ್ಸರ್ ಬಂದ್ ಮಾಡ್ರಿ ಅದನ್ನ.
ಒಳಗಿಡಪ್ಪಿ, ಒಳಗಿಡ. ಆ ಕೂಡ್ಸಿ ಒಳಗಿಟ್ರ.
ಆ ಕೆಲಸ ಆಗೈತಲ್ಲ ಅದ್ರದ್ದು.
ಇನ್ನೊಂದ್ಸಲ ತೊಗೊಂಬರ್ರಿ ನಮ್ಮ ಕೊಬ್ಬರಿ.
ಬಟನ್ ಮ್ಯಾಗ ಮ್ಯಾಗ ಐತಿ ನೋಡ್ಯವ, ಆ ಸ್ವಿಚ್ ಹಿರಿದು ಬಿಡದನ್ನ. ಅಯ್ಯ, ಹೊರಗಿಂದ ಅರ್ಸಿದೆ, ಸ್ವಿಚ್ ಹಿರಿ ಅದನ್ನ.
ಅಯ್ಯೋ, ಹೊರಗಿನ ಲೈಟ್ ಹಾರಿಸಿದ್ರಿ ನೀವು. ಅದೇನು ಬೇ?
ಆರು ಸಂಧಿ ಮಿಕ್ಸರ್ದ ಹೊತ್ತಾಕತೈತದ.
ಆತ.
ನೋಡ್ರಿ, ನಮ್ಮ ಮಠದಾಗ ಎಷ್ಟು ರೊಟ್ಟಿ ಬಂದವು. ಬೇಕಾರೆ ಬರ್ರಿ, ಯಾರಿಗೆ ರೊಟ್ಟಿ ಬೇಕು ಬರ್ರಿ ಅಣ್ಣದಿನ್ನಿಗೆ. ನೋಡ್ರಿ, ಮಣಿ ಮನಕಿ ಯಾವ ಆಕಾರ ಐತಿ.
ಎಲ್ಲಿ?
ಅಯ್ಯ, ಒಂದ್ ಒಳ್ಯಾಕ ಒಂದ್ ಬರ್ಯಾಕ ಆಗ್ಬೇಕಂದ್ರ ಒಂದ್ ಒಂದ್.